ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಭಾರತದ ಪ್ರಧಾನಮಂತ್ರಿ ಕಚೇರಿ ಅಂದ್ರೆ ಪಿಎಂಒ ಬಗ್ಗೆ ಒಂದು ಆಳವಾದ ಚರ್ಚೆ ನಡೆಸೋಣ.
ನಮಸ್ಕಾರ.
ನಮ್ಮ ಹತ್ರ ರವೀಂದ್ರನಾಥ್ ಟ್ಯಾಗೋರ್ ವಿಶ್ವವಿದ್ಯಾಲಯದ ಕೆಲವು ಶೈಕ್ಷಣಿಕ ಟಿಪ್ಪಣಿಗಳಿವೆ ಮತ್ತೆ ಎಂ laxmikant ಅವರ ವಿಶ್ಲೇಷಣೆ ಆಧರಿಸಿದ ಒಂದು ಯೂಟ್ಯೂಬ್ ವಿಡಿಯೋದ ಮಾಹಿತಿ ಕೂಡ ಇದೆ.
ಹೌದು.
ಸೊ ಈ ಮೂಲಗಳ ಆಧಾರದ ಮೇಲೆ ಪ್ರಧಾನಿಯವರ ಸಾಂವಿಧಾನಿಕ ಸ್ಥಾನ ಏನು, ಅವರನ್ನ ಹೇಗೆ ನೇಮಿಸ್ತಾರೆ, ಅವರ ಅಧಿಕಾರಗಳೇನು, ಪಾತ್ರವೇನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ.
ಖಂಡಿತ. ಮೊದಲಿಗೆ ಒಂದು ಮುಖ್ಯವಾದ ವಿಷಯವನ್ನ ಸ್ಪಷ್ಟಪಡಿಸಬೇಕು. ನಮ್ಮ ಸಂಸದೀಯ ವ್ಯವಸ್ಥೆಯಲ್ಲಿ ರಾಷ್ಟ್ರಪತಿಗಳು ದೇಶದ ಮುಖ್ಯಸ್ಥರು. ಆದ್ರೆ ಅದು ನಾಮಮಾತ್ರಕ್ಕೆ, ಅಂದ್ರೆ ಡಿಜ್ಯೂರ್ ಹೆಡ್.
ಸರಿ.
ನಿಜವಾದ ಕಾರ್ಯಾಂಗದ ಅಧಿಕಾರ ಚಲಾಯಿಸೋರು, ಅಂದ್ರೆ ಡಿ ಫ್ಯಾಕ್ಟೋ ಮುಖ್ಯಸ್ಥರು ಪ್ರಧಾನಮಂತ್ರಿ. ಈ ಮೂಲಗಳು ಬರೀ ಅಧಿಕಾರಗಳ ಪಟ್ಟಿ ಕೊಡೋದಲ್ಲ, ಅದರ ಹಿಂದಿನ ತತ್ವಗಳನ್ನು ತಿಳಿಸ್ತವೆ.
ಹೌದು, ಆ ವ್ಯತ್ಯಾಸ ಬಹಳ ಮುಖ್ಯ. ಹಾಗಾದ್ರೆ ಈ ಡಿಫ್ಯಾಕ್ಟೋ ಮುಖ್ಯಸ್ಥರನ್ನ, ಅಂದ್ರೆ ನಮ್ಮ ಪ್ರಧಾನಮಂತ್ರಿಯನ್ನ ಹೇಗೆ ನೇಮಿಸಲಾಗುತ್ತೆ?
ಹ್ಮ್
ಸಂವಿಧಾನದ ಆರ್ಟಿಕಲ್ ಸೆವೆಂಟಿ ಫೈವ್ ಹೇಳುತ್ತೆ, ರಾಷ್ಟ್ರಪತಿಗಳು ಪ್ರಧಾನಿಯನ್ನ ನೇಮಿಸ್ತಾರೆ ಅಂತ. ಆದರೆ ನಿರ್ದಿಷ್ಟ ವಿಧಾನನೇನೂ ಹೇಳಿಲ್ಲ. ಸೊ ನಿಜ ಜೀವನದಲ್ಲಿ ಹೇಗ್ ನಡೆಯುತ್ತೆ ಅದು?
ಇಲ್ಲಿ ನೋಡಿ, ಸಂವಿಧಾನಕ್ಕಿಂತ ಹೆಚ್ಚಾಗಿ ಸಂಪ್ರದಾಯಗಳು, ಅಂದ್ರೆ ಕನ್ವೆನ್ಷನ್ಸ್ ಬಹಳ ಮುಖ್ಯ ಪಾತ್ರ ವಹಿಸ್ತವೆ.
ಓಕೆ.
ಲೋಕಸಭೆಯಲ್ಲಿ ಯಾವ ಪಕ್ಷಕ್ಕೆ ಸ್ಪಷ್ಟ ಬಹುಮತ ಇರುತ್ತೋ ಆ ಪಕ್ಷದ ನಾಯಕನನ್ನ ರಾಷ್ಟ್ರಪತಿಗಳು ಪ್ರಧಾನಿಯಾಗಿ ನೇಮಿಸೋದು ವಾಡಿಕೆ.
ಸರಿ, ಒಂದೇ ಪಕ್ಷಕ್ಕೆ ಬಹುಮತ ಬಂದ್ರೆ.
ಹೌದು. ಅಥವಾ ಚುನಾವಣೆಗೂ ಮುನ್ನವೇ ಒಂದು ಮೈತ್ರಿಕೂಟ ಆಗಿದ್ರೆ ಆ ಕೂಟದ ನಾಯಕನನ್ನ ಕೂಡ ನೇಮಿಸಬಹುದು. ಇದು ಒಂದು ಸ್ಥಾಪಿತ ಸಂಪ್ರದಾಯ.
ಇದು ಸ್ಪಷ್ಟ ಬಹುಮತ ಇದ್ದಾಗ ಸರಿ, ಆದ್ರೆ ನಮ್ಮ ರಾಜಕೀಯ ಇತಿಹಾಸದಲ್ಲಿ ಎಷ್ಟೋ ಸಲ ಹ್ಯಾಂಗ್ ಅಸೆಂಬ್ಲಿ ಬಂದಿದೆ ಅಲ್ವಾ? ಯಾವ ಪಕ್ಷಕ್ಕೂ ಕ್ಲಿಯರ್ ಮೆಜಾರಿಟಿ ಇಲ್ಲ. ಆಗ ಆಗ ರಾಷ್ಟ್ರಪತಿಗಳ ಪಾತ್ರ ಏನು?
ಆ ಅಂಥ ಸಂದರ್ಭಗಳಲ್ಲೇ ರಾಷ್ಟ್ರಪತಿಗಳ ವಿವೇಚನಾ ಅಧಿಕಾರ, ಅಂದ್ರೆ ಡಿಸ್ಕ್ರೆಷನರಿ ಪವರ್ ಮುನ್ನೆಲೆಗೆ ಬರುತ್ತೆ.
ಹ್ಮ್
ಸಾಮಾನ್ಯವಾಗಿ ಅವ್ರೇನ್ ಮಾಡ್ತಾರೆ ಅಂದ್ರೆ, ಲೋಕಸಭೆಯಲ್ಲಿ ಅತಿ ದೊಡ್ಡ ಪಕ್ಷ ಯಾವುದಿದೆಯೋ ಆ ಪಕ್ಷದ ನಾಯಕನಿಗೆ ಸರ್ಕಾರ ರಚಿಸಲು ಆಹ್ವಾನ ನೀಡಬಹುದು.
ಅತಿ ದೊಡ್ಡ ಪಕ್ಷಕ್ಕೆ.
ಬಹುಶಃ ಮೊದಲ ಪ್ರಮುಖ ಉದಾಹರಣೆ ಅಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ಜನತಾ ಪಕ್ಷದ ಸರ್ಕಾರ ಬಿದ್ದಾಗ ಆಗಿನ ರಾಷ್ಟ್ರಪತಿ ನೀಲಂ ಸಂಜೀವ ರೆಡ್ಡಿಯವರು ಚರಣ್ ಸಿಂಗ್ ಅವರನ್ನ ಪ್ರಧಾನಿಯಾಗಿ ನೇಮಿಸಿದ್ದು.
ಹೋ ಸರಿ. ಇನ್ನು ಒಂದು ವೇಳೆ ಪ್ರಧಾನಮಂತ್ರಿಗಳು ಪದವಿಯಲ್ಲಿರುವಾಗಲೇ ಅನಿರೀಕ್ಷಿತವಾಗಿ ಮರಣ ಹೊಂದಿದ್ರೆ ಆಗ್ಲೂ ರಾಷ್ಟ್ರಪತಿಗಳ ವಿವೇಚನೆ ಇರುತ್ತಾ?
ಹೌದು, ಅಂತ ದುರದೃಷ್ಟಕರ ಸಂದರ್ಭದಲ್ಲೂ ರಾಷ್ಟ್ರಪತಿಗಳು ವಿವೇಚನೆ ಬಳಸಬಹುದು. ವಿಶೇಷವಾಗಿ ಆ ಪಕ್ಷದೊಳಗೆ ತಕ್ಷಣಕ್ಕೆ ಉತ್ತರಾಧಿಕಾರಿ ಯಾರು ಅಂತ ಸ್ಪಷ್ಟತೆ ಇಲ್ಲದಿದ್ದಾಗ.
ಉದಾಹರಣೆಗೆ?
ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಇಂದಿರಾ ಗಾಂಧಿಯವರ ಹತ್ಯೆ ಆದಾಗ ಆಗ ರಾಷ್ಟ್ರಪತಿ ಜೈಲ್ ಸಿಂಗ್ ಅವರು ರಾಜೀವ್ ಗಾಂಧಿ ಅವರನ್ನ ಪ್ರಧಾನಿಯಾಗಿ ನೇಮಿಸಿದ್ರು.
ಹೌದು.
ಅದು ಕಾಂಗ್ರೆಸ್ ಸಂಸದೀಯ ಪಕ್ಷ ಅವರನ್ನ ಫಾರ್ಮಲ್ ಆಗಿ ನಾಯಕರಾಗಿ ಆಯ್ಕೆ ಮಾಡುವ ಮೊದಲೇ ಆಗಿತ್ತು.
ಬಟ್ ಒಂದು ವೇಳೆ ಆಡಳಿತ ಪಕ್ಷ ಬೇಗನೆ ತನ್ನ ನಾಯಕನನ್ನ ಆರಿಸ್ಬಿಟ್ರೆ, ಆಗ ರಾಷ್ಟ್ರಪತಿಗಳು ಸಾಮಾನ್ಯವಾಗಿ ಅದನ್ನೇ ಒಪ್ಕೊಳ್ತಾರೆ. ಆಗ ವಿವೇಚನೆಗೆ ಹೆಚ್ಚು ಅವಕಾಶ ಇರಲ್ಲ.
ಇಲ್ಲಿ ಒಂದು ಸ್ವಲ್ಪ ಕನ್ಫ್ಯೂಸಿಂಗ್ ಅನ್ಸೋ ಪಾಯಿಂಟ್ ಇದೆ. ಲಾಜಿಕಲ್ ಆಗಿ ಯೋಚಿಸಿದ್ರೆ ಪ್ರಧಾನಿಯಾಗೋಕ್ ಮುಂಚೆನೆ ಬಹುಮತ ಸಾಬೀತ್ ಮಾಡಬೇಕು ಅನ್ಸುತ್ತೆ ಅಲ್ವಾ?
ಹೌದು, ಅದು ಸಹಜವಾಗಿ ಹಾಗೆ ಅನ್ಸತ್ತೆ.
ಮೊದಲು ಮೆಜಾರಿಟಿ, ಆಮೇಲೆ ಅಪಾಯಿಂಟ್ಮೆಂಟ್.
ಆದ್ರೆ ಆಕ್ಚುಲಿ ನಮ್ಮ ವ್ಯವಸ್ಥೆಯಲ್ಲಿ ಹಾಗಿಲ್ಲ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ದೆಹಲಿ high court ಒಂದು ತೀರ್ಪು ಕೊಟ್ಟಿದೆ.
ಓಕೆ.
ಅದರ ಪ್ರಕಾರ ಸಂವಿಧಾನದಲ್ಲಿ ಎಲ್ಲಿಯೂ ಒಬ್ಬ ವ್ಯಕ್ತಿ ಪ್ರಧಾನಿಯಾಗಿ ನೇಮಕಗೊಳ್ಳುವ ಮೊದಲು ಲೋಕಸಭೆಯಲ್ಲಿ ಬಹುಮತ ಸಾಬೀತು ಮಾಡಬೇಕು ಅಂತ ಹೇಳಿಲ್ಲ.
ಓಹೋ, ಹಾಗಾದ್ರೆ?
ಆ ರಾಷ್ಟ್ರಪತಿಗಳು ಮೊದಲು ಒಬ್ಬ ವ್ಯಕ್ತಿಯನ್ನ ಪ್ರಧಾನಿಯಾಗಿ ನೇಮಿಸಬಹುದು. ಆಮೇಲೆ ಅವರಿಗೆ ಒಂದು ರೀಸನಬಲ್ ಟೈಮ್, ಅಂದ್ರೆ ನಿಗದಿತ ಅವಧಿಯೊಳಗೆ ವಿಶ್ವಾಸಮತ ಸಾಬೀತುಪಡಿಸಿ ಅಂತ ಕೇಳ್ಬೋದು.
ಅಂದ್ರೆ ಮೊದಲು ನೇಮಕ, ಆಮೇಲೆ ವಿಶ್ವಾಸಮತ. ಇದು ನಮ್ಮ ರಾಜಕೀಯದಲ್ಲಿ ಸಾಕಷ್ಟು ಬಾರಿ ನಡೆದಿದೆ ಅಂತ ಮೂಲಗಳು ಹೇಳ್ತವೆ.
ಹೌದೌದು. ಚರಣ್ ಸಿಂಗ್, ವಿಪಿ ಸಿಂಗ್, ಚಂದ್ರಶೇಖರ್, ನರಸಿಂಹರಾವ್, ವಾಜಪೇಯಿ, ದೇವೇಗೌಡ, ಗುಜ್ರಾಲ್, ಈಗಿನ ಪ್ರಧಾನಿ ಮೋದಿ, ಇವರೆಲ್ಲರ ನೇಮಕಾತಿಗಳು ಇದೇ ಮಾದರಿಯಲ್ಲೇ ಆಗಿವೆ.
ಇದು ಸಂವಿಧಾನಬದ್ಧವೇ ಆದರೂ ಸ್ವಲ್ಪ ರಾಜಕೀಯ ಅಸ್ಥಿರತೆಗೆ ಕಾರಣ ಆಗಬಹುದು, ಅಂದ್ರೆ ಟೀಕೆನೂ ಇರ್ಬೋದಲ್ವೇ?
ಹೌದು, ಆ ಟೀಕೆ ಖಂಡಿತ ಇದೆ.
ಸರಿ, ಇನ್ನೊಂದು ಪ್ರಶ್ನೆ. ಪ್ರಧಾನಿಯಾಗುವ ವ್ಯಕ್ತಿ ಲೋಕಸಭೆಯ ಸದಸ್ಯರೇ ಆಗಿರ್ಬೇಕಾ?
ಇಲ್ಲ, ಅದು ಕಡ್ಡಾಯವೇನಲ್ಲ.
ಹೌದಾ?
ಹೌದು. ಹತ್ತೊಂಬತ್ನೂರ ತೊಂಬತ್ತೇಳರಲ್ಲಿ ಸುಪ್ರೀಂ ಕೋರ್ಟ್ ಒಂದು ತೀರ್ಪು ಕೊಟ್ಟಿದೆ. ಅದರ ಪ್ರಕಾರ ಸಂಸತ್ತಿನ ಯಾವುದೇ ಸದನದ ಸದಸ್ಯರಲ್ಲದ ವ್ಯಕ್ತಿಯನ್ನೂ ಸಹ ಪ್ರಧಾನಿಯಾಗಿ ನೇಮಿಸಬಹುದು.
ಓ, ಆದ್ರೆ?
ಆದ್ರೆ ಒಂದು ಕಂಡೀಷನ್. ಅವರು ಆರು ತಿಂಗಳ ಒಳಗೆ ಸಂಸತ್ತಿನ ಯಾವುದಾದರೂ ಒಂದು ಸದನಕ್ಕೆ, ಅಂದ್ರೆ ಲೋಕಸಭೆಗೋ ಅಥವಾ ರಾಜ್ಯಸಭೆಗೋ ಚುನಾಯಿತರಾಗಬೇಕು, ಇಲ್ಲ ನಾಮಿನೇಟ್ ಆಗ್ಬೇಕು.
ಆರು ತಿಂಗಳ ಒಳಗೆ.
ಆಗದಿದ್ರೆ ಅವರ ಪ್ರಧಾನಿ ಸ್ಥಾನ ಹೋಗುತ್ತೆ.
ಆಗದಿದ್ರೆ? ಹಾಗಾದ್ರೆ ರಾಜ್ಯಸಭಾ ಸದಸ್ಯರಾಗಿದ್ದುಕೊಂಡೇ ಪ್ರಧಾನಿಯಾದ ಉದಾಹರಣೆಗಳು ಇವೆಯಾ ನಮ್ಮಲ್ಲಿ?
ಖಂಡಿತ ಇವೆ. ಪ್ರಮುಖವಾಗಿ ಹೇಳ್ಬೇಕಂದ್ರೆ ಇಂದಿರಾ ಗಾಂಧಿ ಹತ್ತೊಂಬತ್ನೂರ ಅರವತ್ತಾರರಲ್ಲಿ.
ಹೌದು.
ಆಮೇಲೆ ನಮ್ಮ ಕರ್ನಾಟಕದ ಎಚ್ ಡಿ ದೇವೇಗೌಡ್ರು ಹತ್ತೊಂಬತ್ನೂರ ತೊಂಬತ್ತಾರರಲ್ಲಿ.
ಸರಿ.
ಮತ್ತೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಎರಡು ಸಾವಿರದ ನಾಲ್ಕು ಮತ್ತು ಎರಡು ಸಾವಿರದ ಒಂಬತ್ತರಲ್ಲಿ. ಇವರೆಲ್ಲ ಪ್ರಧಾನಿಯಾದಾಗ ರಾಜ್ಯಸಭೆಯ ಸದಸ್ಯರಾಗಿದ್ರು.
ಇಂಟ್ರೆಸ್ಟಿಂಗ್. ಬ್ರಿಟನ್ನಲ್ಲಿ ಹಾಗಲ್ಲ ಅಲ್ವಾ? ಅಲ್ಲಿ ಲೋಕಸಭೆ ಅಂದ್ರೆ ಹೌಸ್ ಆಫ್ ಕಾಮನ್ಸ್ ಸದಸ್ಯರೇ ಆಗಿರಬೇಕು.
ಹೌದು, ಬ್ರಿಟನ್ನಲ್ಲಿ ಅದು ಒಂದು ಕಟ್ಟುನಿಟ್ಟಾದ ಸಂಪ್ರದಾಯ. ಭಾರತದಲ್ಲೂ ಲೋಕಸಭಾ ಸದಸ್ಯತ್ವಕ್ಕೆ ಒಂದು ರೀತಿ ಆದ್ಯತೆ ಇದೆ ಅಂತ ಹೇಳಬಹುದು, ಆದ್ರೆ ಅದು ರೂಲ್ ಅಲ್ಲ, ಸಂಪ್ರದಾಯ ಅಷ್ಟೇ.
ಓಕೆ, ನೇಮಕಾತಿ ಬಗ್ಗೆ ಸ್ಪಷ್ಟವಾಯಿತು. ಇನ್ನು ಅವರ ಅಧಿಕಾರಾವಧಿ ಬಗ್ಗೆ ನೋಡೋಣ. ರಾಷ್ಟ್ರಪತಿಗಳ ಹಾಗೆ ಐದು ವರ್ಷ ಫಿಕ್ಸ್ ಟರ್ಮ್ ಇರುತ್ತಾ?
ಇಲ್ಲ, ಪ್ರಧಾನಮಂತ್ರಿಗಳಿಗೆ ಸಂವಿಧಾನದಲ್ಲಿ ಯಾವುದೇ ನಿಶ್ಚಿತ ಅಧಿಕಾರಾವಧಿ, ಅಂದ್ರೆ ಫಿಕ್ಸ್ಡ್ ಟರ್ಮ್ ಇಲ್ಲ.
ಹಾಗಾದ್ರೆ?
ಅವರು ರಾಷ್ಟ್ರಪತಿಗಳ ವಿಶ್ವಾಸ ಇರುವವರೆಗೆ, during the pleasure of the president, ಪದವಿಯಲ್ಲಿರ್ತಾರೆ ಅಂತ ಸಂವಿಧಾನ ಹೇಳುತ್ತೆ.
ಪ್ಲೆಷರ್ ಆಫ್ the president ಅಂದ್ರೆ ರಾಷ್ಟ್ರಪತಿಗಳು ಯಾವಾಗ ಬೇಕಾದರೂ ತೆಗೆದುಹಾಕಬಹುದಾ?
ಆಹಾ, ಹಾಗಲ್ಲ. ಆ ವಿಶ್ವಾಸ ಅನ್ನೋದು ರಾಷ್ಟ್ರಪತಿಗಳ ವೈಯಕ್ತಿಕ ಇಚ್ಛೆ ಅಲ್ಲ. ಅದರ ನಿಜವಾದ ಅರ್ಥ, ಎಲ್ಲಿಯವರೆಗೆ ಪ್ರಧಾನಮಂತ್ರಿಗೆ ಲೋಕಸಭೆಯಲ್ಲಿ ಬಹುಮತದ ಬೆಂಬಲ ಇರುತ್ತದೆಯೋ ಅಲ್ಲಿಯವರೆಗೆ ಅವರನ್ನ ರಾಷ್ಟ್ರಪತಿಗಳು ವಜಾ ಮಾಡೋ ಹಾಗಿಲ್ಲ. ಲೋಕಸಭೆಯ ವಿಶ್ವಾಸವೇ ಇಲ್ಲಿ ಮುಖ್ಯ.
ಹಾಗಾದ್ರೆ ರಾಷ್ಟ್ರಪತಿಗಳು ಯಾವಾಗ ವಜಾ ಮಾಡಬಹುದು? ಒಂದೇ ಒಂದು ಸಂದರ್ಭದಲ್ಲಿ?
ಹೌದು, ಒಂದು ವೇಳೆ ಪ್ರಧಾನಿ ಲೋಕಸಭೆಯಲ್ಲಿ ವಿಶ್ವಾಸಮತ ಕಳೆದುಕೊಂಡರೆ ಆಗ ಅವರು ನೈತಿಕವಾಗಿ ತಾನೇ ರಾಜೀನಾಮೆ ಕೊಡ್ಬೇಕು.
ಸರಿ.
ಒಂದು ವೇಳೆ ಅವರು ಹಠ ಹಿಡಿದು ರಾಜೀನಾಮೆ ಕೊಡಲ್ಲ ಅಂದ್ರೆ ಆಗ ಮಾತ್ರ ರಾಷ್ಟ್ರಪತಿಗಳು ಅವರನ್ನ ವಜಾಗೊಳಿಸಬಹುದು.
ಓಕೆ. ಅಧಿಕಾರ ಸ್ವೀಕರಿಸುವ ಮುನ್ನ ಪ್ರಮಾಣವಚನ ಸ್ವೀಕರಿಸ್ತಾರಲ್ಲ, ಅದರ ಬಗ್ಗೆ ಮತ್ತು ಅವರ ಸಂಬಳ ಸೌಲಭ್ಯಗಳ ಬಗ್ಗೆ ಸ್ವಲ್ಪ ಹೇಳಿ.
ಹೌದು, ರಾಷ್ಟ್ರಪತಿಗಳು ಪ್ರಧಾನಮಂತ್ರಿಗೆ ಅಧಿಕಾರ ಮತ್ತು ಗೌಪ್ಯತೆಯ ಪ್ರಮಾಣವಚನವನ್ನ ಬೋಧಿಸ್ತಾರೆ.
ಏನಿರುತ್ತೆ ಅದರಲ್ಲಿ?
ಅಧಿಕಾರದ ಪ್ರಮಾಣವಚನದಲ್ಲಿ ಸಂವಿಧಾನಕ್ಕೆ ನಿಷ್ಠೆ, ದೇಶದ ಸಾರ್ವಭೌಮತ್ವೆ, ಅಖಂಡತೆ ಕಾಪಾಡುವುದು ಮತ್ತೆ ತಮ್ಮ ಕೆಲಸವನ್ನ ಶ್ರದ್ಧೆಯಿಂದ, ನಿಷ್ಪಕ್ಷಪಾತವಾಗಿ, ಯಾವುದೇ ಭಯ, ಪ್ರೀತಿ, ದ್ವೇಷ ಇಲ್ಲದೆ ಮಾಡ್ತೀನಿ ಅಂತ ಪ್ರತಿಜ್ಞೆ ಮಾಡ್ತಾರೆ.
ಸರಿ, ಗೌಪ್ಯತೆ ಬಗ್ಗೆ?
ಗೌಪ್ಯತೆಯ ಪ್ರಮಾಣ ವಚನದಲ್ಲಿ ತಮ್ಮ ಕೆಲಸದ ನಿಮಿತ್ತ ಗೊತ್ತಾಗುವ ವಿಷಯಗಳನ್ನ ಕಾನೂನಿಗೆ ಅಗತ್ಯವಿದ್ದಾಗ ಹೊರತುಪಡಿಸಿ ಬೇರೆ ಯಾರಿಗೂ ಡೈರೆಕ್ಟ್ ಆಗಿ ಅಥವಾ ಇಂಡೈರೆಕ್ಟ್ ಆಗಿ ಹೇಳಲ್ಲ ಅಂತ ವಚನ ಕೊಡ್ತಾರೆ.
ಇನ್ನು ಸಂಬಳ ಸೌಲಭ್ಯಗಳು?
ಅದನ್ನ ಕಾಲಕಾಲಕ್ಕೆ ಸಂಸತ್ತು ನಿರ್ಧಾರಿಸತ್ತೆ. ಬೇಸಿಕಲಿ ಅವರು ಒಬ್ಬ ಸಂಸತ್ ಸದಸ್ಯರಿಗೆ ಎಂಪಿ ಸಿಗುವ ಸಂಬಳ ಮತ್ತು ಭತ್ಯೆಗಳನ್ನೇ ಪಡೀತಾರೆ.
ಹೆಚ್ಚುವರಿಯಾಗಿ?
ಹೌದು, ಅದರ ಜೊತೆಗೆ ಪ್ರಧಾನಿ ಹುದ್ದೆಗೆ ಅಂತ ಕೆಲವು ವಿಶೇಷ ಸೌಲಭ್ಯಗಳೂ ಇವೆ. ಉದಾಹರಣೆಗೆ ಸತ್ಕಾರ ಭತ್ಯೆ, ಅಂದ್ರೆ ಸಂಪ್ಚುಯರಿ ಅಲೋವೆನ್ಸ್, ಉಚಿತ ಸುಸಜ್ಜಿತವಾದ ವಾಸದ ಮನೆ, ಪ್ರಯಾಣ ಭತ್ಯೆ, ಮೆಡಿಕಲ್ ಫೆಸಿಲಿಟೀಸ್ ಹೀಗೆ.
ಹ್ಮ್
ಯೂಟ್ಯೂಬ್ ಮೂಲದ ಪ್ರಕಾರ ಎರಡು ಸಾವಿರದ ಒಂದರಲ್ಲಿ ಸತ್ಕಾರ ಭತ್ಯೆ ತಿಂಗಳಿಗೆ ಸಾವಿರದ ಐನೂರರಿಂದ ಮೂರು ಸಾವಿರ ರೂಪಾಯಿಗೆ ಹೆಚ್ಚಾಗಿತ್ತು ಅಂತ ಇದೆ.
ಸರಿ, ನಾವು ನೇಮಕಾತಿ, ಅವಧಿ, ಸಂಬಳ ಎಲ್ಲ ನೋಡಿದ್ವಿ. ಈಗ ಆ ಕಚೇರಿಯ ನಿಜವಾದ ಪವರ್ ಹೌಸ್ ಅಂದ್ರೆ ಅಧಿಕಾರಗಳು ಮತ್ತು ಕಾರ್ಯಗಳ ಕಡೆಗೆ ಹೋಗೋಣ.
ಖಂಡಿತ.
ಇದನ್ನ ಬೇರೆ ಬೇರೆ ಭಾಗಗಳಾಗಿ ನೋಡೋಣ. ಮೊದಲಿಗೆ ಮಂತ್ರಿ ಪರಿಷತ್ತು ಅಂದ್ರೆ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಜೊತೆಗಿನ ಅವರ ಸಂಬಂಧ ಹೇಗಿರುತ್ತೆ? ಅವರ ಪಾತ್ರವೇನು ಇಲ್ಲಿ?
ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ವಿಷಯದಲ್ಲಿ ಪ್ರಧಾನಮಂತ್ರಿಗಳೇ ಸೆಂಟರ್ ಪಾಯಿಂಟ್. ಅವರ ಪಾತ್ರ ತುಂಬಾನೇ ಮುಖ್ಯ.
ಹೇಗೆ?
ಮೊದಲನೆಯದಾಗಿ ಯಾರನ್ನ ಮಂತ್ರಿಗಳಾಗಿ ನೇಮಿಸಬೇಕು ಅಂತ ರಾಷ್ಟ್ರಪತಿಗಳಿಗೆ ಶಿಫಾರಸ್ ಮಾಡೋದೇ ಪ್ರಧಾನಿ. ಪ್ರಧಾನಿ ಕೊಟ್ಟ ಲಿಸ್ಟ್ ಪ್ರಕಾರವೇ ರಾಷ್ಟ್ರಪತಿಗಳು ಮಂತ್ರಿಗಳನ್ನ ನೇಮಿಸೋದು.
ಓಕೆ, ಅಂದ್ರೆ ರಾಷ್ಟ್ರಪತಿಗಳು ತಮ್ಮ ಇಷ್ಟದವರನ್ನ ನೇಮಿಸೋ ಹಾಗಿಲ್ಲ.
ಇಲ್ಲ. ಎರಡನೇದಾಗಿ ಮಂತ್ರಿಗಳಿಗೆ ಖಾತೆಗಳನ್ನ ಹಂಚೋದು ಮತ್ತೆ ಬೇಕಾದ್ರೆ ಅದಲು ಬದಲು ಮಾಡೋದು, ಅಂದ್ರೆ ರೀಶಫಲ್ ಮಾಡೋದು, ಇದು ಸಂಪೂರ್ಣವಾಗಿ ಪ್ರಧಾನಿಯವರ ಅಧಿಕಾರ.
ಹ್ಮ್.
ಲೋವೆಲ್ ಅನ್ನೋ ಚಿಂತಕರು ಹೇಳಿದ ಹಾಗೆ ಇದೊಂಥರ ಹೊಂದಾಣಿಕೆ ಆಗದ ಬ್ಲಾಕ್ಸ್ಗಳಿಂದ ಒಂದು ಆಕೃತಿ ಕಟ್ಟಿದ ಹಾಗೆ.
ಹ್ಮ್.
ಅಂದ್ರೆ ಅದೊಂದು ಚಾಲೆಂಜಿಂಗ್ ಕೆಲ್ಸ.
ಖಂಡಿತ. ಯಾರಿಗೆ ಯಾವ ಖಾತೆ ಕೊಡಬೇಕು, ಸೀನಿಯೋರಿಟಿ, ಪ್ರಾದೇಶಿಕತೆ ಎಲ್ಲ ನೋಡ್ಬೇಕಾಗುತ್ತಲ್ವಾ?
ಹೌದೌದು. ಮೂರನೇದಾಗಿ, ಯಾವುದಾದ್ರೂ ಮಂತ್ರಿಯ ಕಾರ್ಯವೈಖರಿ ಸರಿಯಿಲ್ಲದಿದ್ರೆ ಅಥವಾ ಏನಾದ್ರೂ ಭಿನ್ನಾಭಿಪ್ರಾಯ ಬಂದ್ರೆ ಅವರನ್ನ ರಾಜೀನಾಮೆ ಕೊಡಿ ಅಂತ ಕೇಳ್ಬೋದು.
ಪ್ರಧಾನಿ ಕೇಳ್ಬೋದು.
ಹೌದು, ಅಥವಾ ಅವರನ್ನ ವಜಾ ಮಾಡಿ ಅಂತ ರಾಷ್ಟ್ರಪತಿಗಳಿಗೆ ಸಲಹೆ ಕೂಡ ಕೊಡಬಹುದು. ನಾಲ್ಕನೆಯದಾಗಿ, ಕ್ಯಾಬಿನೆಟ್ ಮೀಟಿಂಗ್ಗಳ ಅಧ್ಯಕ್ಷತೆ ವಹಿಸೋದು ಅವರೇ. ಅಲ್ಲಿನ ನಿರ್ಧಾರಗಳ ಮೇಲೆ ಅವರ ಪ್ರಭಾವ ಜಾಸ್ತಿ ಇರುತ್ತೆ. ಎಲ್ಲಾ ಮಂತ್ರಿಗಳ ಕೆಲ್ಸಗಳನ್ನ ಕೋಆರ್ಡಿನೇಟ್ ಮಾಡೋದು, ಗೈಡ್ ಮಾಡೋದು, ಕಂಟ್ರೋಲ್ ಮಾಡೋದು ಎಲ್ಲ ಅವರ ಜವಾಬ್ದಾರಿ.
ಸರಿ.
ಐದನೆಯ ಮತ್ತು ಬಹುಶಃ ಅತ್ಯಂತ ಮುಖ್ಯವಾದ ಪಾಯಿಂಟ್ ಏನಂದ್ರೆ, ಪ್ರಧಾನಮಂತ್ರಿ ರಾಜೀನಾಮೆ ಕೊಟ್ರೆ ಅಥವಾ ಮರಣ ಹೊಂದಿದ್ರೆ ಇಡೀ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ವಿಸರ್ಜನೆ ಆಗುತ್ತೆ.
ಓಹೋ, ಇಡೀ ಸರ್ಕಾರವೇ ಹೋಗುತ್ತೆ.
ಹೌದು, ಇದು ಒಬ್ಬ ಮಂತ್ರಿ ರಾಜೀನಾಮೆ ಕೊಟ್ಟ ಹಾಗಲ್ಲ. ಆಗ ಬರೀ ಆ ಸೀಟು ಖಾಲಿ ಆಗುತ್ತೆ. ಇಲ್ಲಿ ಪ್ರಧಾನಿ ಹೋದ್ರೆ ಇಡೀ ಟೀಮೇ ಡಿಸಾಲ್ವ್ ಆಗುತ್ತೆ.
ಹರ್ಬರ್ಟ್ ಮಾರಿಸನ್ ಹೇಳಿದ ಹಾಗೆ ಮಂತ್ರಿಮಂಡಲದ ರಚನೆ ಜೀವನ ಮತ್ತು ಮರಣದ ಕೇಂದ್ರಬಿಂದು ಅಂತ.
ಕರೆಕ್ಟ್, ಅದೇ.
ಇದು ನಿಜಕ್ಕೂ ಪ್ರಧಾನಿ ಸ್ಥಾನದ ಮಹತ್ವವನ್ನು ತೋರಿಸುತ್ತೆ. ಇನ್ನು ರಾಷ್ಟ್ರಪತಿಗಳ ಜೊತೆಗಿನ ಅವರ ಸಂಬಂಧ, ಅದು ಕೂಡ ಬಹಳ ಕ್ರಿಟಿಕಲ್ ಅಲ್ವಾ?
ಖಂಡಿತವಾಗಿಯೂ. ಸಂವಿಧಾನದ ಆರ್ಟಿಕಲ್ ಸೆವೆಂಟಿ ಏಟ್ ಇದನ್ನ ಸ್ಪಷ್ಟಪಡಿಸುತ್ತೆ. ಪ್ರಧಾನಮಂತ್ರಿಗಳು ರಾಷ್ಟ್ರಪತಿ ಮತ್ತು ಮಂತ್ರಿಪರಿಷತ್ತಿನ ನಡುವಿನ ಮುಖ್ಯ ಕೊಂಡಿ, ಚೀಫ್ ಚಾನೆಲ್ ಆಫ್ ಕಮ್ಯುನಿಕೇಷನ್.
ಅಂದರೆ ಅವರ ಕರ್ತವ್ಯಗಳೇನು?
ಮೊದಲನೆಯದು, ಮಂತ್ರಿಪರಿಷತ್ತು ಏನೇ ಆಡಳಿತಾತ್ಮಕ ಅಥವಾ ಶಾಸನೀಯ ನಿರ್ಧಾರಗಳನ್ನ ತಗೊಂಡ್ರೂ ಅದನ್ನ ರಾಷ್ಟ್ರಪತಿಗಳಿಗೆ ತಿಳಿಸ್ಬೇಕು.
ಓಕೆ.
ಎರಡನೆಯದು, ರಾಷ್ಟ್ರಪತಿಗಳು ಆಡಳಿತ ಅಥವಾ ಕಾನೂನು ರಚನೆ ಬಗ್ಗೆ ಏನಾದ್ರೂ ಮಾಹಿತಿ ಕೇಳಿದ್ರೆ ಅದನ್ನ ಕೊಡಬೇಕು.
ಕೊಡಲೇಬೇಕು.
ಹೌದು. ಮೂರನೆಯದು, ಇದು ಸ್ವಲ್ಪ ವಿಶಿಷ್ಟವಾಗಿದೆ. ಯಾವುದೋ ಒಂದು ವಿಷಯದ ಬಗ್ಗೆ ಒಬ್ಬ ಮಂತ್ರಿ ನಿರ್ಧಾರ ತಗೊಂಡಿದ್ದಾರೆ, ಆದ್ರೆ ಅದನ್ನ ಇಡೀ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಇನ್ನೂ ಚರ್ಚೆ ಮಾಡಿಲ್ಲ.
ಹ್ಮ್
ಆಗ ರಾಷ್ಟ್ರಪತಿಗಳು ಬಯಸಿದ್ರೆ ಆ ವಿಷಯವನ್ನ ಇಡೀ ಮಂತ್ರಿಪರಿಷತ್ತಿನ ಮುಂದೆ ಇಟ್ಟು ಚರ್ಚಿಸಿ ಅಂತ ಪ್ರಧಾನಿಗೆ ಹೇಳಬಹುದು.
ಹ್ಮ್
ಹಾಗೆ ಮಾಡೋದು ಪ್ರಧಾನಿಯವರ ಡ್ಯೂಟಿ.
ಅಂದರೆ ರಾಷ್ಟ್ರಪತಿ ಮತ್ತು ಮಂತ್ರಿಮಂಡಲದ ನಡುವೆ ಪ್ರಧಾನಿಯೇ ಅಧಿಕೃತ ಮಾಧ್ಯಮ. ಬೇರೆ ಮಂತ್ರಿಗಳು ನೇರವಾಗಿ ರಾಷ್ಟ್ರಪತಿಯೊಂದಿಗೆ ವ್ಯವಹರಿಸೋ ಹಾಗಿಲ್ಲ.
ಸಾಮಾನ್ಯವಾಗಿ ಇಲ್ಲ. ಪ್ರಧಾನಿಯವರ ಮೂಲಕವೇ ಕಮ್ಯುನಿಕೇಷನ್ ನಡೆಯಬೇಕು. ಇದಲ್ಲದೆ ದೇಶದ ಪ್ರಮುಖ ಹುದ್ದೆಗಳಿಗೆ ನೇಮಕಾತಿ ಮಾಡುವಾಗ್ಲೂ ಪ್ರಧಾನಿಯವರ ಸಲಹೆಯೇ ಮುಖ್ಯ.
ಯಾವ್ಯಾವ ಹುದ್ದೆಗಳು?
ಉದಾಹರಣೆಗೆ ಭಾರತದ ಅಟಾರ್ನಿ ಜನರಲ್ ಅಂದ್ರೆ ಎಜಿಐ, ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ಸಿಎಜಿ, Upsc ಅಧ್ಯಕ್ಷರು, ಸದಸ್ಯರು, ಮುಖ್ಯ ಚುನಾವಣಾ ಆಯುಕ್ತರು ಮತ್ತು ಇತರ ಆಯುಕ್ತರು, ಫೈನಾನ್ಸ್ ಕಮಿಷನ್ ಅಧ್ಯಕ್ಷರು, ಸದಸ್ಯರು, ಹೀಗೆ ಹಲವು ಪ್ರಮುಖ ನೇಮಕಾತಿಗಳಿಗೆ ರಾಷ್ಟ್ರಪತಿಗಳಿಗೆ ಸಲಹೆ ಕೊಡೋದು ಪ್ರಧಾನಮಂತ್ರಿ ಅವರೇ.
ಈ ಸಲಹೆ ರಾಷ್ಟ್ರಪತಿಗಳ ಮೇಲೆ ಬೈಂಡಿಂಗ್ ಆಗಿರುತ್ತೆ?
ಹೌದು, ಆರ್ಟಿಕಲ್ ಸೆವೆಂಟಿ ಫೋರ್ ಪ್ರಕಾರ ರಾಷ್ಟ್ರಪತಿಗಳು ಪ್ರಧಾನಿ ನೇತೃತ್ವದ ಮಂತ್ರಿ ಪರಿಷತ್ತಿನ ಸಲಹೆಯಂತೆ ನಡ್ಕೋಬೇಕು.
ಕಂಪಲ್ಸರಿ?
ಫೋರ್ಟಿ ಸೆಕೆಂಡ್ ಮತ್ತು ಫಾರ್ಟಿ ಫೋರ್ತ್ ತಿದ್ದುಪಡಿಗಳ ನಂತರ ಈ ಸಲಹೆ ಬೈಂಡಿಂಗ್ ಅಂತ ಸ್ಪಷ್ಟವಾಗಿದೆ. ಆದ್ರೂ ರಾಷ್ಟ್ರಪತಿಗಳು ಒಂದು ಸಲ ಆ ಸಲಹೆಯನ್ನ ಪುನರ್ವಿಮರ್ಶೆ ಮಾಡಿ ಅಂತ ಮಂತ್ರಿ ಪರಿಷತ್ತಿಗೆ ವಾಪಸ್ ಕಳಿಸ್ಬೋದು.
ಒಂದ್ಸಾರಿ ಮಾತ್ರ?
ಹೌದು, ಆದ್ರೆ ಪುನರ್ವಿಮರ್ಶೆ ಮಾಡಿ ಮತ್ತೆ ಕಳಿಸಿದ್ರೆ ಅದನ್ನ ಒಪ್ಪಿಕೊಳ್ಳೇಬೇಕು.
ಸರಿ, ಅಧಿಕಾರಗಳ ಪಟ್ಟಿ ದೊಡ್ಡದಿದೆ. ಇದು ಇಲ್ಲಿಗೆ ಮುಗಿಯಲ್ಲಲ್ವಾ? ಸಂಸತ್ತಿಗೆ ಸಂಬಂಧಿಸಿದಂತೆ ಮತ್ತು ಇತರ ಪಾತ್ರಗಳ ಬಗ್ಗೆ ಏನ್ ಹೇಳ್ಬೋದು? ಪ್ರಧಾನಿ ಬರೀ ಎಕ್ಸಿಕ್ಯೂಟಿವ್ ಹೆಡ್ ಅಲ್ಲ.
ಖಂಡಿತವಾಗಿಯೂ ಅಲ್ಲ. ಅವರ ಪಾತ್ರ ಇನ್ನೂ ಬಹಳ ವಿಶಾಲವಾಗಿದೆ.
ಹೇಳಿ.
ಮೊದಲನೆಯದಾಗಿ, ಅವರು ಸಾಮಾನ್ಯವಾಗಿ ಲೋಕಸಭೆಯ ನಾಯಕರಾಗಿರ್ತಾರೆ, ಲೀಡರ್ ಆಫ್ the house.
ಸಾಮಾನ್ಯವಾಗಿ ಅಂದ್ರೆ ಯಾವಾಗ್ಲೂ ಅಲ್ಲ.
ಹೌದು. ಒಂದು ವೇಳೆ ಪ್ರಧಾನಿ ರಾಜ್ಯಸಭಾ ಸದಸ್ಯರಾಗಿದ್ರೆ ಆಗ ಲೋಕಸಭೆಯಲ್ಲಿ ಬೇರೆಯೊಬ್ಬ ಹಿರಿಯ ಮಂತ್ರಿಯನ್ನ ಸದನದ ನಾಯಕರಾಗಿ ನೇಮಿಸ್ತಾರೆ.
ಓಕೆ, ಸದನದ ನಾಯಕರಾಗಿ ಅವರ ಕೆಲಸವೇನು?
ಸ್ಪೀಕರ್ ಜೊತೆ ಸೇರಿ ಸದನದ ಕಾರ್ಯಕಲಾಪಗಳನ್ನ, ಅಜೆಂಡಾವನ್ನ ನಿರ್ಧರಿಸೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರೆ.
ಇನ್ನು?
ಸಂಸತ್ತಿನ ಅಧಿವೇಶನಗಳನ್ನ ಕರೆಯೋಕೆ, ಸಮನ್ ಮತ್ತು ಮುಂದೂಡೋಕೆ ಪ್ರೊರೋಗ್ ರಾಷ್ಟ್ರಪತಿಗಳಿಗೆ ಸಲಹೆ ಕೊಡೋದು ಅವರೇ.
ಹ್ಮ್
ಅತಿ ಮುಖ್ಯವಾಗಿ ಲೋಕಸಭೆಯನ್ನ ಅದರ ಅವಧಿ ಮುಗಿಯೋ ಮೊದಲೇ ಡಿಸಾಲ್ಯೂಷನ್ ಮಾಡೋಕೆ ರಾಷ್ಟ್ರಪತಿಗಳಿಗೆ ಶಿಫಾರಸು ಮಾಡೋ ಅಧಿಕಾರ ಅವರಿಗಿದೆ.
ಇದು ಬಹಳ ಪವರ್ಫುಲ್ ಅಲ್ವಾ? ಸರ್ಕಾರಕ್ಕೆ ಬೇಕಾದಾಗ ಚುನಾವಣೆ ತರಬಹುದು.
ಹೌದು, ಅದು ಅದೊಂದು ರಾಜಕೀಯ ಅಸ್ತ್ರ. ಇನ್ನು ಸಂಸತ್ತಿನ ಒಳಗೆ ಅವರು ಸರ್ಕಾರದ ನೀತಿಗಳ ಮುಖ್ಯ ವಕ್ತಾರರು. ಮೇಜರ್ ಪಾಲಿಸಿ ಅನೌನ್ಸ್ಮೆಂಟ್ಗಳನ್ನ ಅವರೇ ಮಾಡೋದು ವಾಡಿಕೆ.
ಫಾರಿನ್ ಪಾಲಿಸಿ ಬಗ್ಗೆ?
ವಿದೇಶಾಂಗ ನೀತಿಯನ್ನ ರೂಪಿಸೋದ್ರಲ್ಲಿ ಮತ್ತು ಜಗತ್ತಿನ ಮುಂದೆ ದೇಶವನ್ನ ಪ್ರತಿನಿಧಿಸೋದ್ರಲ್ಲಿ ಅವರ ಪಾತ್ರ ಅತ್ಯಂತ ದೊಡ್ಡದು. ವಿದೇಶಾಂಗ ಸಚಿವರು ಬೇರೆ ಇರ್ಬೋದು, ಆದ್ರೆ ಪಾಲಿಸಿಯ ಡೈರೆಕ್ಷನ್ ನಿರ್ಧರಿಸೋದ್ರಲ್ಲಿ ಪ್ರಧಾನಿಯವರ ಪ್ರಭಾವವೇ ಹೆಚ್ಚು.
ಇಷ್ಟೇ ಅಲ್ಲದೆ ಅವರು ಕೆಲವು ಪ್ರಮುಖ ಸಂಸ್ಥೆಗಳ ಅಧ್ಯಕ್ಷರೂ ಆಗಿರ್ತಾರಲ್ವಾ?
ಹೌದೌದು. ಉದಾಹರಣೆಗೆ ನೀತಿ ಆಯೋಗ್.
ಹ್ಮ್ ಪ್ಲಾನಿಂಗ್ ಕಮಿಷನ್ ಬದಲಿಗೆ ಬಂದಿದ್ದು.
ಹೌದು. ಆಮೇಲೆ ರಾಷ್ಟ್ರೀಯ ಏಕತಾ ಮಂಡಳಿ ಎನ್ಐಸಿ, ಅಂತಾರಾಜ್ಯ ಮಂಡಳಿ ಐಎಸ್ಸಿ, ರಾಷ್ಟ್ರೀಯ ಜಲಸಂಪನ್ಮೂಲ ಮಂಡಳಿ ಎನ್ಡಬ್ಲ್ಯೂಆರ್ಸಿ, ಹೀಗೆ ಹಲವು ಸಂಸ್ಥೆಗಳ ಚೇರ್ಮನ್ ಆಗಿರ್ತಾರೆ.
ಕೊನೆಯದಾಗಿ ಒಂದು ವಿಶಾಲ ಅರ್ಥದಲ್ಲಿ ಅವರ ಪಾತ್ರ.
ಅದನ್ನ ರಾಷ್ಟ್ರದ ನಾಯಕ, ಲೀಡರ್ ಆಫ್ the nation ಅಂತ ಹೇಳ್ಬಹುದು. ಅವರು ಬರೀ ಆಡಳಿತ ಮುಖ್ಯಸ್ಥರಲ್ಲ, ದೇಶದ ಜನರನ್ನು ಒಗ್ಗೂಡಿಸೋದು, ರಾಷ್ಟ್ರೀಯ ಆಕಾಂಕ್ಷೆಗಳನ್ನ ಪ್ರತಿನಿಧಿಸೋದು, ಬಿಕ್ಕಟ್ಟಿನ ಸಂದರ್ಭಗಳಲ್ಲಿ ಧೈರ್ಯ ತುಂಬೋದು, ಇವೆಲ್ಲ ಅವರ ಪಾತ್ರದ ಭಾಗ.
ತುರ್ತು ಪರಿಸ್ಥಿತಿಗಳಲ್ಲಿ ಅವರೇ ಕ್ರೈಸಿಸ್ ಮ್ಯಾನೇಜರ್ ಇನ್ ಚೀಫ್.
ಇಷ್ಟೆಲ್ಲ ಅಧಿಕಾರ ಪಾತ್ರಗಳನ್ನ ನೋಡಿದ್ರೆ ಪ್ರಧಾನಿ ಸ್ಥಾನವನ್ನ ಹೇಗೆ ಡಿಸ್ಕ್ರೈಬ್ ಮಾಡ್ಬೋದು? ಸಮಾನರಲ್ಲಿ ಮೊದಲಿಗ ಅನ್ನೋ ಮಾತು ಕೇಳಿ ಬರುತ್ತೆ, ಅದು ಸಾಕಾಗುತ್ತಾ?
ಆ ಮಾತು ಪ್ರೈಮಸ್ ಇಂಟರ್ ಪಾರೆಸ್ ಲಾರ್ಡ್ ಮಾರ್ಲೆ ಹೇಳಿದ್ದು. ಆದ್ರೆ ಈಗಿನ ಕಾಲದ ಹೆಚ್ಚಿನ ರಾಜಕೀಯ ವಿಶ್ಲೇಷಕರು ಈ ಮಾತು ಪ್ರಧಾನಿಯವರ ನಿಜವಾದ ಶಕ್ತಿಯನ್ನ ಬಹಳ ಕಡಿಮೆ ಅಂದಾಜು ಮಾಡುತ್ತೆ ಅಂತ ಹೇಳ್ತಾರೆ.
ಯಾಕೆ?
ಯಾಕಂದ್ರೆ ಕಾಲಕ್ರಮೇಣ, ವಿಶೇಷವಾಗಿ ಮಾಧ್ಯಮಗಳ ಬೆಳವಣಿಗೆ, ವ್ಯಕ್ತಿ ಕೇಂದ್ರಿತ ರಾಜಕಾರಣ ಹೆಚ್ಚಾದಂತೆಲ್ಲ ಪ್ರಧಾನಿಯವರ ಸ್ಥಾನ ತುಂಬಾನೇ ಬಲಿಷ್ಠವಾಗಿದೆ.
ಹಾಗಾದ್ರೆ ಬೇರೆ ಯಾವ ರೀತಿ ವರ್ಣಿಸಿದ್ದಾರೆ? ಯಾವ ರೂಪಕಗಳನ್ನ ಬಳಸಿದ್ದಾರೆ?
ಹಲವು ಪವರ್ಫುಲ್ ರೂಪಕಗಳಿವೆ. ಸರ್ ಐವರ್ ಜೆನ್ನಿಂಗ್ಸ್ ಅವರು ಪ್ರಧಾನಿಯನ್ನ ಸಂಪುಟದ ಕಮಾನಿನ ತಳಹದಿ ಕಲ್ಲು, keystone of the cabinet arch ಅಂತ ಕರೆದಿದ್ದಾರೆ.
ಕೀಸ್ಟೋನ್, ಅದು ಹೋದ್ರೆ ಇಡೀ ಆರ್ಚ್ ಬೀಳುತ್ತೆ.
ಹೌದು. ಅದೇ ಜೆನ್ನಿಂಗ್ಸ್ ಮತ್ತೆ ಹಾರ್ಕೋಟ್ ಅವರು ಸಣ್ಣ ನಕ್ಷತ್ರಗಳ ನಡುವಿನ ಚಂದ್ರ, ಲೂನಾ ಇಂಟರ್ ಸ್ಟೆಲ್ಲಾಸ್ ಮಿನೋರಿಸ್ ಅಥವಾ ಗ್ರಹಗಳು ಸುತ್ತುವ ಸೂರ್ಯ ಅಂತನೂ ಹೇಳಿದ್ದಾರೆ. ಇಲ್ಲಿ ಗ್ರಹಗಳು ಅಂದ್ರೆ ಬೇರೆ ಮಂತ್ರಿಗಳು.
ಹ್ಮ್
ರ್ಯಾಮ್ಸೆ ಮ್ಯೂರ್ ಅವರು ರಾಜ್ಯವೆಂಬ ಹಡಗಿನ ಕ್ಯಾಪ್ಟನ್ ಅಂದಿದ್ದಾರೆ. ನಾವು ಮೊದಲೇ ಹೇಳಿದ ಹಾಗೆ ಮೊರಿಸನ್ ಲಾಸ್ಕಿ ಅವರು ಮಂತ್ರಿಮಂಡಲದ ರಚನೆ, ಜೀವನ ಮತ್ತು ಮರಣದ ಕೇಂದ್ರಬಿಂದು ಅಂದಿದ್ದಾರೆ.
ಹ್ಮ್ ಡಾಕ್ಟರ್ ಅಂಬೇಡ್ಕರ್ ಅವರ ಹೋಲಿಕೆ ಇದೆಯಲ್ಲ, ಅದು ಬಹಳ ಸ್ಟ್ರಾಂಗ್ ಆಗಿದೆ.
ಅತ್ಯಂತ ಗಮನಾರ್ಹ ಅದು. ಸಂವಿಧಾನ ರಚನಾ ಸಭೆಯಲ್ಲಿ ಅಂಬೇಡ್ಕರ್ ಸ್ಪಷ್ಟವಾಗಿ ಹೇಳಿದ್ರು, ನಮ್ಮ ಸಂವಿಧಾನದಲ್ಲಿ ಯಾವುದಾದ್ರೂ ಅಧಿಕಾರಿಯನ್ನ ಅಮೆರಿಕದ ಅಧ್ಯಕ್ಷರಿಗೆ ಹೋಲಿಸೋದಾದ್ರೆ ಅದು ಪ್ರಧಾನಮಂತ್ರಿ, ರಾಷ್ಟ್ರಪತಿಯಲ್ಲ.
ವಾವ್, ಇದು ಪ್ರಧಾನಿ ಹುದ್ದೆಯ ಶಕ್ತಿಯನ್ನ ಸ್ಪಷ್ಟವಾಗಿ ಹೇಳುತ್ತೆ.
ಹೌದು, ಅಮೆರಿಕ ಅಧ್ಯಕ್ಷರ ಕಾರ್ಯಾಂಗ ಅಧಿಕಾರಕ್ಕೆ ಭಾರತದ ಪ್ರಧಾನಿಯ ವಾಸ್ತವಿಕ ಅಧಿಕಾರವನ್ನ ಹೋಲಿಸಿ ಅದರ ಮಹತ್ವವನ್ನ ಎತ್ತಿ ತೋರಿಸುತ್ತೆ.
ಈ ಅಧಿಕಾರ ಕಾಲಕ್ರಮೇಣ ಹೆಚ್ಚಾಗಿದೆ ಅಂತ ಹೇಳಿದ್ರಿ, ಎಲ್ಲಿಯವರೆಗೆ ಅಂದ್ರೆ?
ಹೌದು, ಅಧಿಕಾರ, ಪ್ರಭಾವ, ಸ್ಥಾನಮಾನ ಎಲ್ಲವೂ ಗಣನೀಯವಾಗಿ ಹೆಚ್ಚಿದೆ. ಇದೇ ಕಾರಣಕ್ಕೆ ಕೆಲವು ಬ್ರಿಟಿಷ್ ಮತ್ತು ಭಾರತೀಯ ರಾಜಕೀಯ ವಿಶ್ಲೇಷಕರು ಈಗ ಭಾರತದ ವ್ಯವಸ್ಥೆಯನ್ನ ಕ್ಯಾಬಿನೆಟ್ ಸರ್ಕಾರ ಅನ್ನೋದಕ್ಕಿಂತ ಪ್ರಧಾನಮಂತ್ರಿ ಸರ್ಕಾರ, ಪ್ರೈಮ್ ಮಿನಿಸ್ಟೇರಿಯಲ್ ಗೌರ್ಮೆಂಟ್ ಅಂತ ಕರೆಯಕ್ ಶುರು ಮಾಡಿದ್ದಾರೆ.
ಪ್ರೈಮ್ ಮಿನಿಸ್ಟೀರಿಯಲ್ ಗವರ್ಮೆಂಟ್ ಅಂದ್ರೆ ಅಧಿಕಾರ ಕ್ಯಾಬಿನೆಟ್ನಿಂದ ಪಿಎಂ ಕಡೆಗೆ ಶಿಫ್ಟ್ ಆಗಿದೆ ಅಂತ?
ಹೌದು, ಹೆಚ್ಚು ಕೇಂದ್ರೀಕೃತವಾಗಿದೆ ಅನ್ನೋದು ಅವರ ವಾದ.
ಆದ್ರೆ ಇದು ಅನ್ಲಿಮಿಟೆಡ್ ಪವರ್, ಸರ್ವಾಧಿಕಾರ ಆಗೋಕ್ ಸಾಧ್ಯನಾ? ಮೂಲಗಳು ಇದರ ಮಿತಿಗಳ ಬಗ್ಗೆನೂ ಹೇಳ್ತಾವಲ್ಲ?
ಖಂಡಿತವಾಗಿಯೂ ಸಾಧ್ಯವಿಲ್ಲ. ಪ್ರಧಾನಿ ಹುದ್ದೆ ಎಷ್ಟೇ ಶಕ್ತಿಶಾಲಿಯಾಗಿದ್ರೂ ಅದು ಸರ್ವಾಧಿಕಾರ ಅಲ್ಲ. ಅವರ ಪವರ್ ಮೇಲೆ ಸಂವಿಧಾನಾತ್ಮಕ ಮತ್ತು ರಾಜಕೀಯವಾದ ಹಲವಾರು ನಿಯಂತ್ರಣಗಳು ಮತ್ತು ಸಮತೋಲನಗಳು, ಅಂದ್ರೆ ಚೆಕ್ಸ್ ಅಂಡ್ ಬ್ಯಾಲೆನ್ಸಸ್ ಇವೆ.
ಏನೇನವು?
ಅವರು ಪ್ರತಿನಿಧಿಸುವ ರಾಜಕೀಯ ಪಕ್ಷ ಮತ್ತು ಅದರ ಒಳಗಿನ ರಾಜಕೀಯ ಅವರದೇ ಕ್ಯಾಬಿನೆಟ್ ಕೊಲೀಗ್ಸ್, ಅವರಲ್ಲಿ ಕೆಲವರು ಕಾಂಪಿಟಿಟರ್ಸ್ ಕೂಡ ಇರಬಹುದು, ಪ್ರಬಲವಾದ ವಿರೋಧ ಪಕ್ಷಗಳು, ರಾಷ್ಟ್ರಪತಿಗಳ ಸಾಂವಿಧಾನಿಕ ಪಾತ್ರ, ಸಂಸತ್ತು, ವಿಶೇಷವಾಗಿ ಲೋಕಸಭೆಯ ಕಣ್ಗಾವಲು, ಸ್ವತಂತ್ರ ಮಾಧ್ಯಮಗಳು, ಸಂವಿಧಾನದ ಮೂಲಭೂತ ನಿಯಮಗಳು ಮತ್ತು ಕೊನೆಗೆ ಜನರ ಅಭಿಪ್ರಾಯ.
ಹ್ಮ್
ಇವೆಲ್ಲವೂ ಅವರ ಅಧಿಕಾರದ ಮೇಲೆ ಮಿತಿಗಳನ್ನ ಹೇರುತ್ತೆ. ಇದೊಂದು ತುಂಬಾ ಪವರ್ಫುಲ್, ಆದ್ರೆ ಮೂಲಭೂತವಾಗಿ ಒಂದು ಪ್ರಜಾಪ್ರಭುತ್ವ ಕಚೇರಿ.
ಸರಿ, ಇದು ಅವರ ಅಧಿಕಾರ ಮತ್ತು ಸ್ಥಾನಮಾನದ ಬಗ್ಗೆ ಆಯಿತು. ಈಗ ಮೂಲಗಳಲ್ಲಿ ಬಂದಿರುವ ಕೆಲವು ಸೈಡ್ ಟಾಪಿಕ್ಸ್ ನೋಡೋಣ. ರಾಜ್ಯಗಳ ಮುಖ್ಯಮಂತ್ರಿಗಳಾಗಿದ್ದವರು ನಂತರ ಪ್ರಧಾನಮಂತ್ರಿ ಆಗಿರೋ ಉದಾಹರಣೆಗಳು ಇವೆ ಅಂತ ಹೇಳಿದ್ರಿ.
ಹೌದು, ಅದೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್. ಇಲ್ಲಿಯವರೆಗೆ ಆರು ಜನ ಮೊದಲು ಒಂದು ರಾಜ್ಯದ ಸಿಎಂ ಆಗಿ ಸೇವೆ ಸಲ್ಲಿಸಿ ಆಮೇಲೆ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ.
ಯಾರ್ಯಾರವರು, ಬ್ರೀಫಾಗಿ ಹೇಳೋದಾವ್ರೆ?
ಮೊರಾರ್ಜಿ ದೇಸಾಯಿ ಅವರು ಬಾಂಬೆ ರಾಜ್ಯದ ಸಿಎಂ ಆಗಿದ್ರು.
ಹ್ಮ್
ಚರಣ್ ಸಿಂಗ್ ಅವಿಭಾಜಿತ ಉತ್ತರ ಪ್ರದೇಶದ ಸಿಎಂ.
ಹ್ಮ್
ವಿಪಿ ಸಿಂಗ್ ಉತ್ತರ ಪ್ರದೇಶ್.
ಹ್ಮ್
ಪಿವಿ ನರಸಿಂಹರಾವ್ ಆಂಧ್ರಪ್ರದೇಶ್.
ಹ್ಮ್
ನಮ್ಮ ಎಚ್ ಡಿ ದೇವೇಗೌಡರು ಕರ್ನಾಟಕ.
ಹ್ಮ್.
ಮತ್ತು ಈಗಿನ ಪ್ರಧಾನಿ ನರೇಂದ್ರ ಮೋದಿ ಗುಜರಾತ್.
ಓಕೆ.
ಇವರಲ್ಲಿ ದೇಸಾಯಿ ಮತ್ತು ಚರಣ್ ಸಿಂಗ್ ಅವರು ಡೆಪ್ಯೂಟಿ ಪಿಎಂ ಕೂಡ ಆಗಿದ್ರಲ್ವಾ?
ಹೌದು, ಅವರು ಕೇಂದ್ರದಲ್ಲಿ ಉಪಪ್ರಧಾನಿಗಳಾಗಿಯೂ ಸೇವೆ ಸಲ್ಲಿಸಿದ್ರು.
ಸರಿ, ಇನ್ನೊಂದು ಕಾನ್ಸೆಪ್ಟ್, ತಾತ್ಕಾಲಿಕ ಸರ್ಕಾರ ಅಥವಾ ಕೇರ್ ಟೇಕರ್ ಗವರ್ನ್ಮೆಂಟ್. ಇದ್ರ ಬಗ್ಗೆನೂ ಮೂಲಗಳಲ್ಲಿದೆ.
ಅಂದ್ರೆ ಏನಿದು? ಯಾವಾಗ ಬೇಕಾಗುತ್ತೆ?
ತಾತ್ಕಾಲಿಕ ಸರ್ಕಾರ ಅಥವಾ ಕಾರ್ಯವಾಹಕ ಸರ್ಕಾರ ಅನ್ನೋ ಪದ ಸಂವಿಧಾನದಲ್ಲಿ ಡೈರೆಕ್ಟ್ ಆಗಿ ಇಲ್ಲ. ಆದ್ರೆ ಇದೊಂದು ಪ್ರಾಕ್ಟಿಕಲ್ ನೆಸೆಸಿಟಿ.
ಹ್ಮ್
ಯಾವಾಗಂದ್ರೆ ಒಂದು ಲೋಕಸಭೆ ವಿಸರ್ಜನೆಯಾಗಿ ಹೊಸ ಚುನಾವಣೆ ನಡೆದು ಹೊಸ ಸರ್ಕಾರ ಬರೋವರೆಗಿನ ಗ್ಯಾಪ್ ಇರುತ್ತಲ್ವಾ?
ಹೌದು, ಆ ಮಧ್ಯಂತರ ಅವಧಿ.
ಆ ಸಮಯದಲ್ಲಿ ಹಳೆಯ ಸರ್ಕಾರವೇ ತಾತ್ಕಾಲಿಕವಾಗಿ ಮುಂದುವರಿಯುತ್ತೆ.
ಹ್ಮ್
ಅಥವಾ ಹಾಲಿ ಸರ್ಕಾರ ವಿಶ್ವಾಸಮತ ಕಳೆದುಕೊಂಡಾಗಲೂ ಹೊಸ ಸರ್ಕಾರ ರಚನೆ ಆಗುವವರೆಗೂ ಇದೇ ರೀತಿ ಇರ್ಬೋದು.
ಈ caretaker government powers normal government powers ಅಷ್ಟೇ ಇರುತ್ತಾ?
ಇಲ್ಲ ಇಲ್ಲ, ಅಲ್ಲಿ ಮುಖ್ಯವಾದ ವ್ಯತ್ಯಾಸ ಇದೆ. ತಾತ್ಕಾಲಿಕ ಸರ್ಕಾರದ ಮುಖ್ಯ ಕೆಲಸ ಕೇವಲ ದೇಶದ ದಿನನಿತ್ಯದ ಆಡಳಿತವನ್ನ, ಡೇ ಟು ಡೇ ಅಡ್ಮಿನಿಸ್ಟ್ರೇಷನ್ ನಡೆಸೋದು ಅಷ್ಟೇ.
ಹಾ. ಅಷ್ಟೇನಾ?
ಹೌದು, ಅದು ಯಾವುದೇ ಮೇಜರ್ ಹೊಸ ಪಾಲಿಸಿಗಳನ್ನ ತರುವಂತಿಲ್ಲ, ದೊಡ್ಡ ಪ್ರಮಾಣದ ಫೈನಾನ್ಷಿಯಲ್ ಕಮಿಟ್ಮೆಂಟ್ಸ್ ಮಾಡುವಂತಿಲ್ಲ, ಅಥವಾ ಮುಂದಿನ ಸರ್ಕಾರಕ್ಕೆ ಹೊರೆಯಾಗುವಂಥ ದೊಡ್ಡ ನಿರ್ಧಾರಗಳನ್ನ ತಗೊಳ್ಳುವಂತಿಲ್ಲ.
ಓಕೆ ಓಕೆ ಯಾಕೆ ಈ ನಿರ್ಬಂಧ? ಇದ್ರ ಹಿಂದಿನ ಲಾಜಿಕ್ ಏನು?
ಮುಖ್ಯ ಕಾರಣ, ಆ ಸಮಯದಲ್ಲಿ ಲೋಕಸಭಾ ಅಸ್ತಿತ್ವದಲ್ಲಿ ಇರಲ್ಲ ಅಥವಾ ಇದ್ರೂ ಈ ಸರ್ಕಾರಕ್ಕೆ ಅದರ ವಿಶ್ವಾಸ ಇರಲ್ಲ.
ಹೌದು, ಅಕೌಂಟಬಿಲಿಟಿ ಇರಲ್ಲ.
ಕರೆಕ್ಟ್. ಲೋಕಸಭೆಗೆ ಜವಾಬ್ದಾರಿ ಇಲ್ಲದ ಸಮಯದಲ್ಲಿ ಸರ್ಕಾರ ತನ್ನ ಅಧಿಕಾರವನ್ನ ಮಿಸ್ಯೂಸ್ ಮಾಡಬಾರ್ದು ಅನ್ನೋದೇ ಇದರ ಹಿಂದಿನ ತತ್ವ.
ಹಾಂ ಓಕೆ
ಕಲ್ಕತ್ತಾ high court ಕೂಡ ಒಂದು ಕೇಸ್ನಲ್ಲಿ ಇದೇ ಅಭಿಪ್ರಾಯ ಹೇಳಿದೆ, ತಾತ್ಕಾಲಿಕ ಸರ್ಕಾರ ಬರೀ ಕಾವಲುಗಾರನ ಹಾಗೆ ಕೆಲಸ ಮಾಡಬೇಕು ಅಂತ.
ಓಕೆ ಓಕೆ ಸರಿ, ನಾವು ಪ್ರಧಾನಿ ಕಚೇರಿಯ ಹಲವು ಆಯಾಮಗಳನ್ನ, ಅಧಿಕಾರ, ನೇಮಕಾತಿ, ಮಿತಿಗಳು ಎಲ್ಲವನ್ನೂ ಚರ್ಚೆ ಮಾಡಿದ್ವಿ. ಈ ಎಲ್ಲ ಮಾಹಿತಿಯ ಸಾರಾಂಶವೇನು? ಫೈನಲ್ ಟೇಕ್ಅವೇಸ್ ಏನು?
ಖಂಡಿತ.
ನಾವು ಚರ್ಚಿಸಿದ ಪ್ರಮುಖ ಅಂಶಗಳನ್ನ ಒಂದೊಂದಾಗಿ ಹೇಳೋದಾದ್ರೆ, ಮೊದಲನೆಯದು, ಪ್ರಧಾನಮಂತ್ರಿ ನಮ್ಮ ಸಂಸದೀಯ ವ್ಯವಸ್ಥೆಯ ಕೇಂದ್ರಬಿಂದು, ವಾಸ್ತವಿಕ ಕಾರ್ಯಾಂಗದ ಮುಖ್ಯಸ್ಥರು.
De facto executive.
ಹೌದು. ಎರಡನೆಯದು, ಅವರ ನೇಮಕಾತಿ ಸಂವಿಧಾನದ ಜೊತೆಗೆ ಸಂಪ್ರದಾಯ, ರಾಷ್ಟ್ರಪತಿಗಳ ವಿವೇಚನೆ ಮತ್ತು ಮುಖ್ಯವಾಗಿ ನೇಮಕದ ನಂತರ ಬಹುಮತ ಸಾಬೀತಿ ಮಾಡೋ ಪದ್ಧತಿಯ ಮೇಲೆ ನಿಂತಿದೆ.
ಸರಿ.
ಮೂರನೆಯದು, ಅವರ ಅಧಿಕಾರಗಳು ತುಂಬಾ ವಿಸ್ತಾರವಾಗಿವೆ. ಮಂತ್ರಿಪರಿಷತ್ತು, ರಾಷ್ಟ್ರಪತಿ, ಸಂಸತ್ತು, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರ ಪಾತ್ರ ದೊಡ್ಡದು.
ಹ್ಮ್
ನಾಲ್ಕನೆಯದು, ಇದು ತುಂಬಾ ಶಕ್ತಿಯುತ ಹುದ್ದೆ ಆದರೂ ಅನ್ಲಿಮಿಟೆಡ್ ಅಲ್ಲ. ಹಲವಾರು ಸಾಂವಿಧಾನಿಕ, ರಾಜಕೀಯ ನಿಯಂತ್ರಣಗಳಿಗೆ ಒಳಪಟ್ಟಿದೆ. Article seventy four, seventy five, seventy eight ಇಲ್ಲಿ ಬಹಳ ಮುಖ್ಯ.
ಹೌದು.
ಐದನೆಯದು, ಕಾಲಾನಂತರದಲ್ಲಿ ಈ ಹುದ್ದೆಯ ಶಕ್ತಿ ಹೆಚ್ಚಾಗಿದ್ದು ಪ್ರಧಾನ ಮಂತ್ರಿ ಸರ್ಕಾರ ಅನ್ನೋ ಪರಿಕಲ್ಪನೆ ಚರ್ಚೆಗೆ ಬಂದಿದೆ.
ಸರಿ.
ಕೊನೆಯದಾಗಿ, ಮುಖ್ಯಮಂತ್ರಿಗಳು ಪ್ರಧಾನಿಯಾಗೋದು, ತಾತ್ಕಾಲಿಕ ಸರ್ಕಾರ ಇವೆಲ್ಲ ಈ ಹುದ್ದೆಯ ಪ್ರಾಕ್ಟಿಕಲ್ ಆಯಾಮಗಳನ್ನು ತೋರ್ಸುತ್ತೆ.
ಇದು ನಿಜಕ್ಕೂ ಪ್ರಧಾನಮಂತ್ರಿ ಕಚೇರಿಯ ಬಗ್ಗೆ ಒಂದು ಸಮಗ್ರ ಚಿತ್ರಣವನ್ನ ಕೊಡುತ್ತೆ. ಆ ಹುದ್ದೆಯಲ್ಲಿರೋ ಅಗಾಧ ಶಕ್ತಿ ಮತ್ತು ಅಷ್ಟೇ ದೊಡ್ಡ ಜವಾಬ್ದಾರಿಯನ್ನ ಇದು ತೋರಿಸುತ್ತೆ.
ಹೌದು. ಮತ್ತು ಈ ಅಧಿಕಾರದ ಕೇಂದ್ರೀಕರಣವನ್ನ ಗಮನಿಸಿದಾಗ ನಮ್ಮ ಚರ್ಚೆಯಿಂದ ಒಂದು ಪ್ರಶ್ನೆ ಸಹಜವಾಗಿ ಮೂಡುತ್ತೆ, ಕೇಳುಗರು ಯೋಚನೆ ಮಾಡ್ಲಿಕ್ಕೆ.
ಹೇಳಿ, ಏನ ಪ್ರಶ್ನೆ?
ಇದು ಒಂದು ಪ್ರಮುಖ ಪ್ರಶ್ನೆಯನ್ನು ಹುಟ್ಟುಹಾಕ್ತದೆ. ಪ್ರಧಾನಮಂತ್ರಿ ಕಚೇರಿಯಲ್ಲಿ ಇಷ್ಟೊಂದು ಅಧಿಕಾರ ಕೇಂದ್ರೀಕೃತವಾಗಿರೋದನ್ನ ನೋಡಿದ್ರೆ, ಸಂವಿಧಾನದಲ್ಲಿರೋ ನಿಯಂತ್ರಣ ಮತ್ತು ಸಮತೋಲನದ ವ್ಯವಸ್ಥೆಗಳು ಇದೆಯಲ್ಲ,
ಹ್ಮ್ ಚೆಕ್ಸ್ ಅಂಡ್ ಬ್ಯಾಲೆನ್ಸಸ್.
ಉದಾಹರಣೆಗೆ
ಉದಾಹರಣೆಗೆ ರಾಷ್ಟ್ರಪತಿಗಳ ಫಾರ್ಮಲ್ ಅಧಿಕಾರಗಳು ಅಥವಾ ಲೋಕಸಭೆಗೆ ಮಂತ್ರಿ ಪರಿಷತ್ತಿನ ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ, ಇವೆಲ್ಲ ಇವತ್ತಿನ ರಿಯಲ್ ಪಾಲಿಟಿಕ್ಸ್ನಲ್ಲಿ ವಾಸ್ತವದಲ್ಲಿ ಎಷ್ಟರ ಮಟ್ಟಿಗೆ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಿವೆ? ಈಗಿನ ರಾಜಕೀಯ ಸವಾಲುಗಳನ್ನ ಎದುರಿಸೋಕೆ ಅವು ಸಾಕಷ್ಟು ಸ್ಟ್ರಾಂಗ್ ಇದಾವಾ?
ಇದು ನಿಜಕ್ಕೂ ಆಳವಾಗಿ ಯೋಚಿಸಬೇಕಾದ ಪ್ರಶ್ನೆ. ಸದ್ಯಕ್ಕೆ ಈ ಆಳವಾದ ಅವಲೋಕನದಲ್ಲಿ ನಮ್ಮೊಂದಿಗೆ ಭಾಗಿಯಾದ ನಿಮಗೆ ಧನ್ಯವಾದಗಳು.
ಧನ್ಯವಾದಗಳು.